ಬಲ್ಲದೆ.
ಹೌದ್ ಹೌದು.
ಕಾಗೆನ ಮರಿ ಕೋಗಿಲೆಯಾಗಬಲ್ಲದೆ, ಆಡಿನ ಮರಿ ಆನೆಯಾಗಬಲ್ಲದೆ, ಸೋಳು ನಾಯಿ ಸಿಂಹದ ಮರಿಯಾಗಬಲ್ಲದೆ.
ಆನೆ ಆಗಬಲ್ಲದೆ. ಹೌದ್ ಹೌದು.
ಅರಿವು ಆಚಾರ ಸಮ್ಯ ಜ್ಞಾನವನ್ನು ಅರಿಯದ ಗಾವಿಲರ ಮುಖವನ್ನು ನೋಡಲಾಗದು ಅಮುಗೇಶ್ವರ ಅಮುಗೇಶ್ವರ ಅಂತೇಳಿ ಮಾತಿಳಿದ್ರು.
ಹೇಳ್ಯಾರ್ರಿಪ್ಪ.
ದುಂಡಪ್ಪ ಕಾಕ ಅಂತ ಹಿರಿಯರ ಆಶೀರ್ವಾದ ಸದಾಕಾಲ ಮಗಳ ಚಿಕ್ಕ ಮೇಳಗಿರ್ಲಿ.
ಹಾ.
ನಾಗು ಹಿಂದೂ ನಾಗು ಮುಸ್ಲಿಮನಾಗು ಕ್ರೈಸ್ತನಾಗು ಏನಾದರ ನಾಗು ಮೊದಲು ಮಾನವನಾಗು ಅಂತ ಹೇಳಿದ್ರು.
ಹೌದ್ ಹೌದ್ರಿಪ್ಪ.
ಜಿನ್ನಿ ಸಾಬ ಕಾಕಾಗಳಾಗಿರ್ತಕ್ಕಂಥ ಅಲ್ಪ.
ಹೌದು, ಇರ್ಲಿ.
ಹೋಗು, ಗೊತ್ತದ ನನಗೆ.
ಹೋಗಿ ಜಳಕ ಮಾಡಪ್ಪ, ಸಂತೂರ್ ಸಾಬಾನ್ ಹಚ್ಕೊಂಡು.
ಇರ್ಲಿ.
ಹಾ.
ಸುಮ್ ನಕ್ಕೋತ ಮಾತಾಡ್ಲಕತ್ರ ಸುಮ್ ಕುಂದ್ರು ಅಲ್ಲ.
ನಕ್ಕೊತ್ತ ಬಂದಿರ್ಬೇಕು.
ಇರ್ಲಿ.
ಹಾ.
ಕೂಡಿರ್ತಕ್ಕಂಥ ಆತ್ಮೀಯ ದೈವಕ್ಕ ಎಲ್ಲರೂ ಕೇಳಿರಿ.
ಏನ್ ಹೇಳ್ಬೇಕತ್ತೀರಿಪ್ಪ? ಹಾ ಹಾ.
ನಾನು ಪ್ರಶ್ನೆ ಉತ್ತರ ಹೇಳಿನಿ.
ಹೇಳಿವ್ರಿಪ್ಪ.
ಹೌದಿಲ್ಲ?
ಹೌದು.
ಮತ್ತ ಜತ್ತಿ ನಾರಾಯಣಪುರ ಆ ಹುಲಜಂತಿ ಗ್ರಾಮದಾಗ ಯಾರ ವಾಸಿತ್ತು ಅಂತ ಹೇಳಿದಾಗ ನನಗೆ ಎಷ್ಟು ತಿಳಿತದಲ್ಲ ಉತ್ತರ ಅಟ್ಟು ಮಾತಾಡಿನಿ.
ಹಾ ಹಾ. ಹಾ ಹಾ. ತಿಳಿದಟ್ರ ಮಟ್ಟಿಗೆ ಹೇಳ್ರಿಪ್ಪ.
ಆದಿನಾರಾಯಣನ ವಾಸತ್ತಲ್ಲಿ.
ಹಾ ಹಾ.
ಅದಕ್ಕೆ ಮೂಲವಾಗಿ ಆದಿನಾರಾಯಣ ಅಂತ ಆದಿ ಜತ್ತಿ ನಾರಾಯಣಪುರ ಅಂತ ಕರಿತಿದ್ರು.
ಹೌದು.
ಮುಂದೆ ಮಾಲಿಂಗರೇ ಬಂದ ಕೂಡಲೇ ಹುಲಿಜಂತಿ ಇತ್ತು ಅಂತೇಳಿ ಮಾತು ಹೇಳಿಬಿಟ್ಟಿನ.
ಹೇಳಿವ್ರಿಪ್ಪ.
ಹಳ್ಳೆ ಗೋಡೆ ತುಳ್ದಂಗ ರಾಡಿ ಹೊಂಡದಂತ ಹೊಳ್ಳಿ ಮಾತಾಡೋ ಪದ್ಧತಿ ನನ್ನಲ್ಲಿ ಇಲ್ಲ.
ಇಲ್ರಿಪ್ಪ.
ಹೌದಿಲ್ಲ?
ಹೌದು.
ಅದೇ ಈ ಸದ್ಯ ಮಾಲಿಂಗರನ ವಾಸ ಯಾವಾಗ ಆಗ್ಯದ?
ಹಾ ಹಾ.
ಈ ಸದ್ಯ ಭೂ ಕೈಲಾಸ, ಕಲಿಯುಗದಾಗ ಭೂ ಕೈಲಾಸ ಅಂತೇಳಿ ಕರೀತಾರ ಅದಕ್ಕೆ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ಮೂಲತಃ ಯಾರಿದ್ರಪ್ಪ ಅಂತಾರ?
ಯಾರ್ರಿಪ್ಪ?
ಜಾಗೃತಪುರ ಪಟ್ಟಣಕ್ಕೆ ಬಂದವರನ್ನೇ ನನ್ನ ಹಾಲು ಮತದೊಳಗ ಮಾಳಿಂಗರಾಯನ ಮಟ್ಟ ಮನೆಯೊಳಗ ಮುದ್ದಾಯಿ ಮುದುಗೊಂಡು ಅದೇ ಜಾಗದಾಗ ಬಂದಾರ. ಅವ್ರ ವಾಸ ಅಲ್ಲಿ ಅದ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಸ್ಮಶಾನದೊಳಗ ರುದ್ರಭೂಮಿಯೊಳಗ ಆಗ್ಯದ ಒಂದ.
ಹೌದ್ರಿಪ್ಪ.
ಅಲ್ಲಿ ಯಾರು ಇದ್ರಂದ್ರೆ ನಾ ಹೇಳ್ತೀನಿ, ಮಲಕರ್ಸಿದ ಗುಡಿ ಅಂತ ಯಾರು ಇದ್ರಂದ್ರೆ ಏನ್ ಹೇಳ್ತೀನಿ?
ಹಾ ಹಾ. ಯಾರಿಲ್ಲ.
ವಿಷಯ ಮಾತು ಗಾತ ಮಾಡಬೇಡ್ರಿ.
ಗಾತ್ ಮಾಡಬಾರ್ದು.
ಹೇಳಿದ್ರು.
ಏನ್ ಹೇಳಿರಿಪ್ಪ?
ಏ, ನಿಮ್ಮ ಮಡ್ಡಿ ಶಿವನಿಗವ್ರು ಇಲ್ಲೇ ಬಂದಾರ.
ಹಾ ಹಾ.
ಕಾಕ ನಿಮ್ಮ ಮಗಳು ಹೇಳುತ್ತ ಅವ್ರ ಕಣ್ಣ ಮಗಳಿಗೆ ಎಟ್ಟ ಸಾಲಿ ಕಲಿಸ್ಬೇಕಲ್ಲ, ನನ್ನ ಮಠ ಮನೆ ಕಲಿಸ್ಯಾರ ಅವ್ರ.
ಹಾ. ಕಲ್ಸ್ಯಾರ್ರಿಪ್ಪ.
ಅವ್ರು ಕೇಳುವ ಅವಶ್ಯಕತೆ ಇಲ್ಲ.
ಇಲ್ಲ.
ಅವ್ರಿಗೆ ಯಾಕೆ ನೀ ಹೇಳಿಸಿ ಮಾತಾಡ್ತಿದ್ದೆ?
ಹಾ ಹಾ.
ಈಗ ನಾನು ಒಮ್ಮೆ ಗ್ರಾಮಕ್ಕೆ ಬಂದನಂದ್ರೆ ನಿಮ್ಮ ಅಮ್ಮ ಮರಗಳನ್ನ ಹೇಳಿಸಿ ಮಾತಾಡ ಗಪ್ಪಿರ್ತೇನೆ?
ಇಲ್ಲ.
ಮಾ ಏನು ಬುದ್ಧಿ ಬೆಳೆಸಲಿ ಮುದುಕಾಧಿಕರೇ.
ಹಾ ಹಾ.
ಎಲ್ಲಿ ಇಟ್ಟಿದಿ? ವಿಷಯ ಬೆಳೆಸೋ ತಾಕತ್ತಿದ್ರೆ ಮಾತಾಡಿದೆ ವಿಷಯ.
ಮಾತಾಡ್ಬೇಕು, ಇಲ್ದಾರ ಪಾಲ್ತು ವಿಷಯ ಮಾತಾಡಬಾರ್ದು.
ಅದು ಬೇಡ ಅಂದಿನಿ.
ಹಾ ಹಾ.
ಅದು ಬೇಡ ಅಂತ ವಿಷಯ ಬಿಟ್ನಿ.
ಹೌದು.
ಮುಂದೆ ವಿಷಯ ಒಂದು ಹತ್ರ ವಿಷಯ ಇಟ್ನಿ. ಇಟ್ಟನ್ರಿ ಹೋಗ್ಯಾರ.
ವಿಷಯ ಇಟ್ಟು.
ಇಟ್ಟಲ್ಲ ಉಮದಾರ ಒಬ್ಬರ ಹೋಣ್ರಿ ನೀವು.
ಹೋನ್ರಲ್ಲ.
ಇಟ್ಟಲ್ಲ ಅಂದ್ರೆ ನಮ್ಮ ಶಿವನಿಗಾರ ಇಟ್ಟೆ ಹೋಣ್ಬೇಕನ?
ಹಾ. ಹೌದ್, ನೀವು ಹೂ ಅನ್ಬಾರ್ದನ?
ಇಲ್ಲ, ವಿಷಯ ಮಾತುಗಾತಾಗಿರ್ಬಾರ್ದು.
ಹಾ.
ವಿಷಯ ಒಂದು ಹೊತ್ತು ಇಟ್ಟನೆ.
ಇಟ್ಟಿವ್ರಿಪ್ಪ.
ಅದನ್ನ ಬೆಳೆಸೋ ತಾಕತ್ತು ನಿನಗೆ ಇಲ್ಲ ಅಂತಂದ್ರೆ ವಿಷಯ ಒಂದು ವಿಷಯದಾಗ ಯಾವ್ದು ಹಿಡಿತಿ ಹಿಡಿದ ಬಿಟ್ಟು ಪಾಲ್ ನನಗಿರ್ಲಿ ಅಂದಿನ.
ಹಾ ಹಾ. ಹೌದ್ ಹೌದ್ರಿಪ್ಪ.
ಮಾತಾಡ್ಬೇಕಾಗಿತ್ತು ತಾಕತ್ತಿದ್ರೆ.
ಹಾ ಹಾ. ಅದನ್ನ ಯಾಕೆ ಬಿಟ್ಟಿ?
ಅದನ್ನ ಯಾಕೆ ಬಿಟ್ಟು?
ಸುಮ್ಮನೆ ಹೊಳ್ಳೆ ಒಂದೇ ಮಾತಾಡುದು, ಹೊಳ್ಳೆ ಅದನ್ನೇ ಮಾತಾಡ್ತೀವಿ, ಅದೇ ಮಾತಾಡ್ತೀವಿ.
ಹಾ. ಹೊಳೆ ಅದೇ ಅದ ಅದ ಅದ.
ವಿಷಯ ನಾ ಹೇಳೇನ, ಬಾಳಿ ಎದೆ ಮೇಲೆ ಒಂಟಗಲ್ಲ ತಪ ಮಾಡಿದ ಯಾರ ತಿಳಿಲ್ಲ.
ಹಾ.
ನಾನು ಅಮೋಘ ಸಿದ್ದನ ಮೊಟ್ಟ ಮನೆಯವ್ರು ಏನು ಮೊಟ್ಟ ಮನೆ ಅದಲ್ಲ, ತುಪ್ಪ ಮಾಡಿ ಮಂಗಳಾರತಿ ಮಾಡ್ತೀನಿ.
ಹಾ.
ಕೆಮ್ಮನ ಕೋಲತ್ತಿನ ಬುಕ್ಕ ತಗೊಂಡು ಬಂದು ಮಂಗಳಾರತಿ ಮಾಡೋ ಗೊತ್ತಾಗ್ತದ.
ಮಾನೋನು ಗೊತ್ತಾಗ್ತದ.
ಹೌದಿಲ್ಲ?
ಹೌದು.
ಮತ್ತೆ ಹೇಳರು ಸಾಮಾನ್ಯ ಮಾರ ಪ್ರಶ್ನೆ ಕೇಳೋಣ, ನಿಮ್ಮ ಮೊಟ್ಟ ಮನೆಯವ್ರಿಗೆ ಯಾರಿಗೋ ನೆಗಿಲ್ಲ ಬಾಯಿ, ನೀವು ಈಗೆಲ್ಲಿ ಬಂದ್ ಮುಗುಳಾಳ ಸುಮಿತ್ರನ ಮುಂದೆ ಒಳ್ಳೆ ಒಳ್ಳೆಯರ ಉಳ್ಳಾಡ್ರ ಇದೆಲ್ಲಿ ಬಂದಿತ್ತು ಬಳ್ಳೊಳ್ಳೆ ಅಂದ್ರತ್ತ.
ಹಾ. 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 ಬಲ್ಲೊಳ್ಳ್ಯಾಗ ಶಾವಿಗೆ ಹಾಕೊಂಡು ಹೋಗ್ಯಾರ.
ನಿಮ್ಮಂತವ್ರು ನಾ ವಯಸ್ಸಿಗೆ ಕಿಮ್ಮತ್ತು ಕೊಡ್ತೀನಿ, ಆ ಕಿಮ್ಮತ್ತಿನೊಳಗೆ ಇರ್ರಿ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ನಿಮ್ಮಂತ ಮಾಸ್ತರ್ಗಳು ರಾತ್ರಿ ಬಾರದಿಗೆ ಕಚ್ಚಿ ಕೈಯಾಗ ಹಿಡ್ಕೊಂಡು ಮನಿ ಕಳಿಸಿನ ಅವ್ರನ್ನ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ವಿಷಯ ಏನ್ ಕೇಳೋರು?
ಹಾ. ಏನ್ರಿಪ್ಪ?
ಪಾರ್ವತ ದೇವಿ ಗರ್ಭ ಧರಿಸಿ ಯಾರಿಗೆ ಜನ್ಮ ಕೊಟ್ಲು ಅಂತ ಪ್ರಶ್ನೆ ಕೇಳ್ಯಾರ.
ಹರಿಸಿ ಕೇಳ್ಯಾರಿಪ್ಪ.
ಹೌದಿಲ್ಲ?
ಹೌದು.
ಇಲ್ಲಿ ಮಾತು ಹೆಂಗ ಬರ್ತದಕ್ಕಪ್ಪ ಅಂದ್ರ, ಪಾರ್ವತ ದೇವಿ ಗರ್ಭ ಧರಿಸಿ ಯಾರಿಗೆ ಜನ್ಮ ಕೊಟ್ಟಾಳಪ್ಪ ಅಂತಂದ್ರ ಕಾರ್ತಿಕೇಯಗ ಜನ್ಮ ಕೊಟ್ಟಾಳ.
ಹೆಂಗ್ ಬರ್ತದ್ರಿಪ್ಪ? ಹಾ. ಹೌದು. ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂದ್ರ ಕಾರ್ತಿಕೇಯ ಪಾರ್ವತ ದೇವಿ ಗರ್ಭವತಿ ಹೋನ ಕೋನಾಲ ಜನ್ಮ ದಿಲ ಕಾರ್ತಿಕೇಯ ವಿಷಯ ಶಿವಪುರಾಣ ವ ಸ್ಕಂದ ಪುರಾಣ ಸಂಗತಾತ್ ಕಿ ತಾರಕಾಸುರच्या ವಧ कारण्यासाठी
ಹಾ. ಹೌದ್. ಹೌದ್ ಹೌದ್ರಿಪ್ಪ. ಹಾ. ಹೌದ್. ಹಾ.
पार्वती देवी गर्भधारण केली.
ಹೌದು.
म्हणून कार्तिकेय हा पार्वती देवीच्या गर्भतून जालेला पुत्र मलाना जातो. ನಿಮ್ಮ ಕೇಳಿದ ಪಾರ್ವತಿ ದೇವಿ ಗರ್ಭ ಧರಿಸಿ ಯಾಕಪ್ಪ ಅಂದ್ರ ತಾರಕಾಸುರನ ಸಂಹಾರ, ತಾರಕಾಸುರ ದೈತ ನಾನಾ ಅಂತ ಅಹಂಕಾರದಿಂದ ಮೆರಿತಿದ್ದ.
ಹಾ. ಹೌದು. ಅಹಂಕಾರದಿಂದ ಮೆರ್ತಿದ್ರಿಪ್ಪ.
ಆ ದೈತನ ಮಕ್ಕಳ ವಿದ್ಯುನ್ಮಾಲಿ, ಇವರು ಮೂರು ಮಂದಿ ಮಕ್ಕಳದಾರ, ತಾರಕಾಕ್ಷ, ಕಮಲಾಕ್ಷ, ವಿದ್ಯುನ್ಮಾಲಿ.
ಹಾ. ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಇವರು ಮೂರು ಮಂದಿ ಮುಂದೆ ಪರಮಾತ್ಮನಿಂದಲೇ ಸಂಹಾರ ಆದ್ರು.
ಸಂಹಾರ ಆದ್ರಿಪ್ಪ.
ಈ ತಾರಕಾಸುರನ ಸಂಹಾರ ಮಾಡೋ ಸಂದರ್ಭದಾಗ ಪಾರ್ವತಿ ದೇವಿ ಗರ್ಭ ಧರಿಸಿ ಆ ದೈತನ ಸಂಹಾರ ಮಾಡ, ಆ ದೈತನ ಸಂಹಾರ ಆಗ್ಬೇಕಾದ್ರೆ ಅವನೇ ಕಾರಣ.
ಹಾ. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇದ್ರಾಗ ನೇರವಾಗಿ ನಿಮ್ಮ ಹಿಂದಿ ಪುರಾಣದಾಗ ನೀವು ಬಂದಿರ್ತಕ್ಕಂಥ ಮಾತ.
ಮಾತ್ರಿಪ್ಪ.
ಹೌದಿಲ್ಲ?
ಹೌದು.
ಮತ್ತೆ ಇನ್ನೊಂದು ಕೇಳ್ರವ್ರು, ಏನು ಕೇಳಿರು?
ಹಾ ಹಾ. ಏನ್ ಕೇಳಿರಿಪ್ಪ?
ಇನ್ನೊಂದು ಏನು ಕೇಳ್ರಪ್ಪ ಅಂದ್ರ, ಆ ಪರಮಾತ್ಮನ ಪ್ರಥಮವಾಗಿ ಪೂಜೆ ಮಾಡಿದವರು ಯಾರು ಅಂತ ಕೇಳ್ಯಾರ.
ಏನ್ ಕೇಳ್ಯಾರಿಪ್ಪ? ಕೇಳ್ಯಾರಿಪ್ಪ.
ಪರಮಾತ್ಮನ ಶಿವನ.
ಶಿವಣ್ಣ.
ಶಿವಶಂಕರ ಅನ್ನೋನು ಪ್ರಥಮವಾಗಿ ಪೂಜೆ ಮಾಡಿದವರು ಬ್ರಹ್ಮ ಮತ್ತು ವಿಷ್ಣು ಕೊಡ್ಕೊಂಡು ಪ್ರಥಮವಾಗಿ ಅವರೇ ಪೂಜೆ ಮಾಡ್ಯಾರ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇದ ಮಾತ.
ಹಾ.
शिवशंकर की प्रथम पूजा किसने की, किसने की, यहाँ अलग अलग ग्रंथों में पुराण मिलाता है। ब्रह्म जी ने सबसे पहले शिवशंकर की आराधना की। शिव पुराण व लिंग पुराण में वर्णन है कि ब्रह्म और विष्णु को जब ब्रह्मांड का मूल तत्व जानना था, तब अनादि ज्योतिर्लिंग के रूप में शिव प्रकट हुए। उस समय दोनों ने ही शिव का पूजन की, स्तुति की। इस प्रकार प्रथम पूजा ब्रह्म और विष्णु ने की मानी जाती है।
ಹೌದ್ ಹೌದು. ಹೌದ್ರಿಪ್ಪ.
ಪ್ರಥಮವಾಗಿ ಪೂಜೆ ಮಾಡಿದರ ಲಿಂಗ ಪುರಾಣ ಶಿವ ಪುರಾಣದೊಳಗ ನಿಮ್ಮ ಪ್ರಶ್ನೆ ಕೂತ್ರ ಕೊಲ್ಲ.
ಹಾ ಹಾ. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ.
ಅದಕ್ಕಾಗಿ ಮಾತ ನೀ BP ಏರಿಸ್ಕೋಬೇಡ ಹಿಂದೆ ನಿಂತ. ಹಂಗ್ಯಾಕ ನಾ ಹಿಂಗ ಈ ಕಡೆ ಈ ಕಡೆ ತಿರುಗಾಡ್ಲಿಕ್ಕತ್ತಿದಿ?
ಹಾ.
ಹೌದಿಲ್ಲ?
ಆ ಕೆಬ್ನಾರ ಹಿಡ್ಕೋ ಕಮ್ಮಾಕತ್ತ.
ಮತ್ತೆ ಇನ್ನೊಂದು ಯಾಕಪ್ಪ ಅಂದ್ರ,
ಹೌದು.
ರಾಮಚರಿತ ಮಾನಸ ಅವರ ವಾಲ್ಮೀಕಿ ರಾಮಾಯಣದಾಗ ಕೂಡ ಬೇರೆ ಬರ್ತದ.
ಬ್ಯಾರೆ ಬರ್ತದ್ರಿಪ್ಪ.
ಲಂಕಾ ಪಟ್ಟಣಕ್ಕ ಹೋಗುವಂತ ಸಂದರ್ಭ ಶ್ರೀರಾಮಚಂದ್ರ ಅಲ್ಲಿಯೂ ಕೂಡ ರಾಮ ಆಗಿರ್ತಕ್ಕಂಥ ಶಿವಲಿಂಗವನ್ನು ಪ್ರಥಮವಾಗಿ ಪೂಜೆ ಮಾಡಿದಂತೇಳಿ ರಾಮಾಯಣದೊಳಗೆ ಬರ್ತದ.
ಹಾ. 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 ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದು ಹಿಂದಿ ಒಳಗನೆ ಕೊಟ್ಟಾರ.
ಹಿಂದಿ ಒಳಗಾದ್ರಿಪ್ಪ.
ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಕೂತ್ರ ಪ್ರಥಮವಾಗಿ ಶಿವನ ಪೂಜೆ ಮಾಡಿದವರ ಬ್ರಹ್ಮ ಮತ್ತು ವಿಷ್ಣು.
ಹಾ ಹಾ. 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 ಹೌದ್ ಹೌದ್ರಿಪ್ಪ.
ಪಾರ್ವತಿ ಗರ್ಭಧಾರಣ ಮಾಡಿ ಯಾರಿಗೆ ಜನ್ಮ ಕೊಟ್ಲತ್ತ ಕೇಳಿದಿಲ್ಲ?
ಯಾರಿಗ್ರಿಪ್ಪ?
ಕಾರ್ತಿಕೇಯಗ ಕೊಟ್ಟಾಳ.
ಹೌದ್ ಹೌದ್ರಿಪ್ಪ.
ಅವನಿಗೇನೆ ಕುಮಾರಸ್ವಾಮಿ ಅಂತ ಕೇಳಿದ್ರು, ಕಾರ್ತಿಕೇಯ ಅಂತ ಅಂದು ಕರೆದ್ರು.
ಹೌದ್ ಹೌದು.
ಹಲವಾರು ನಾಮಗಳು ಬಂದಾವ.
ಹಾ ಹಾ.
ಹೌದಿಲ್ಲ?
ಹಾ.
ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ನೇರವಾಗಿ ಉತ್ತರ ಕೊಟ್ಟೀನಿ.
ಹೌದ್.
ನಾ ಸುಮ್ಮ ನೀ ನನಗೆ ಸಂಬಂಧ ಇಲ್ಲ ಮಾತಾಡವ ಕಾಕಾದನ ಕಾಕಾಗ ನನಗೆ ಜಗಳ ಹತ್ತಿ ನೀನ್ ನಡಕ್ಕೆ ಎಂಟ್ರಿ ಬರಬೇಡ ಅಂತ ಹೇಳಿ ನಟ್ಟೆ.
ಹೌದ್ ಹೌದ್ರಿಪ್ಪ.
ನಿನಗೆ ಹೇಳೋ ತಾಕತ್ತಿಲ್ಲ ಅನ್ಬೇಡ.
ಇಲ್ರಿಪ್ಪ.
ನಿಮ್ಮಂತಾರ ಬಹಳ ಮಂದಿ ಮಾಸ್ತರ್ಗಳು ದಿನ ಒಬ್ರು ಭೇಟಿ ಆಗ್ತಾರ ನಮಗ.
ದಿವಸ ಭೇಟಿ ಕರ್ರಿಪ್ಪ.
ಹೌದಿಲ್ಲ?
ಹೌದು.
ಸುಮ್ಮ ಕಿಮ್ಮತ್ತು ಕೊಟ್ಟಿನಿ ಕಾಕಾಗೋಡ್ರ.
ಹಾ ಹಾ.
ಕಿಮ್ಮತ್ತನಾಗಿದ್ದು ಸುಮ್ ಇರ್ರಿ.
ಹಾ.
ನಿಮ್ಮ ವಯಸ್ಸಿಗೆ ಕಿಮ್ಮತ್ತು ಕೊಡ್ಲಾಕತ್ತನ ಅಷ್ಟನ.
ಹೌದ್ ಹೌದ್ರಿಪ್ಪ.
ಹಾ, ಇರ್ಲಿ.
ಹಾ ಹಾ.
ನಮ್ಮ ಮೊಟ್ಟ ಮನೆಯವರು.